ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಭಾರತೀಯ ಸಿನಿಮಾ ರಂಗ ಕಂಡ ಖ್ಯಾತ ಖಳನಟಿಯರಲ್ಲಿ arunaishani ಒಬ್ರು. ಇವರು ಕೇವಲ ಒಂದೇ ಭಾಷೆಗೆ ಸೀಮಿತವಾಗದ ಮಹಾನ್ ನಟಿಮಣಿ. ಭಾರತದ ಎಲ್ಲ ಸಿನಿಮಾ ರಂಗದಲ್ಲೂ ತಮ್ಮ ನಟನಾ ಕೌಶಲ್ಯ ಪ್ರದರ್ಶಿಸಿದ ಮಹಾನ್ ನಟಿ ಇವರು. ಅದರಲ್ಲೂ ಬಾಲಿವುಡ್ ಜೊತೆಗೆ ಸೌತ್ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು ಅರುಣಾ ಇರಾನಿ. ಅರುಣಾ ಇರಾನಿ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ರವಿಚಂದ್ರನ್ ನಟನೆಯ ಅಣ್ಣಯ್ಯ ಸಿನಿಮಾದ ನಾಗವೇಣಿ ಅಂದ್ರೆ ಯಾರ್ತಾನೇ ಮರೆಯೋದಿಕ್ಕೆ ಸಾಧ್ಯ? ಅಂತಹದ್ದೊಂದು ಅಭಿನಯ ಮಾಡಿ ಇಡೀ ಕರ್ನಾಟಕದ ಜನರ ಮನಸ್ಸು ಗೆದ್ದಿದ್ದ ನಟಿ ಇವರು. ಕೇವಲ ಹತ್ತನೇ ವಯಸ್ಸಿನಲ್ಲಿ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ ಅರುಣಾ ಬರೋಬ್ಬರಿ ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿದ ನಟಿಯ ವೈಯಕ್ತಿಕ ಬದುಕು ಮಾತ್ರ ನರಕವಾಗಿತ್ತು. ಸಿನಿಮಾ ರಂಗದಲ್ಲಿ ಸಿಕ್ಕಂತ ಖುಷಿ ನಿಜ ಜೀವನದಲ್ಲಿ ಸಿಗಲೇ ಇಲ್ಲ. ನಟಿ ಅರುಣಾ ಇರಾನಿ ಬಗ್ಗೆ ಗೊತ್ತಿರದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶಿಕ್ವಾ ಸಿನಿಮಾದಲ್ಲಿ ಬಾಲ ಕಲಾವಿದೆಯಾಗಿ ನಟಿಸಿದ್ದ ಅರುಣಾ ಅದಾದ ಮೇಲೆ ಸಾಲು ಸಾಲು ಸಿನಿಮಾಗಳ ಅವಕಾಶ ಗಿಟ್ಟಿಸಿಕೊಳ್ತಾರೆ. ತಮ್ಮ ಸಿನಿಮಾ ವೃತ್ತಿ ಜೀವನದಲ್ಲಿ ಬಹುತೇಕ ನೆಗೆಟಿವ್ ಶೇಡ್ ಪಾತ್ರಗಳನ್ನೇ ನಿರ್ವಹಿಸಿದ ಈ ನಟಿ ಖಳನಾಯಕಿಯಾಗಿಯೇ ಗತ್ತು ಪ್ರದರ್ಶಿಸಿದವರು. ಅದ್ಯಾವ ಮಟ್ಟಿಗೆ ಅಂದ್ರೆ ನಿಜ ಜೀವನದಲ್ಲಿ ಯಾರದ್ದಾದ್ರೂ ಎದುರಿಗೆ ಕಂಡ್ರೆ ಲೇಡಿ ವಿಲನ್ ಬಂದ್ರು ಅಂತಾನೆ ಕರಿತಾ ಇದ್ರಂತೆ. ಕೆಲವರಂತೂ ಇವ್ರ ಜೊತೆ ಮಾತನಾಡೋದಿಕ್ಕೂ ಭಯ ಪಡ್ತಾ ಇದ್ರಂತೆ. ಅಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು ಅವರ ನೆಗೆಟಿವ್ ಶೇಡ್ ಪಾತ್ರ. ಇಂದಿಗೂ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿರುವ ನಟಿ ಅರುಣಾ ಸಿನಿಮಾ ರಂಗಕ್ಕಿಂತ ಕಿರುತೆರೆಯಲ್ಲಿ ಆಗಾಗ ಕಾಣಿಸಿಕೊಳ್ತಿದ್ದಾರೆ. ವಯಸ್ಸು ಎಪ್ಪತ್ತೇಳು ದಾಟಿದ್ರಿಂದ ಕಾಣಿಸೋದು ಸಹ ಅಪರೂಪವೇ. ಆತ್ಮೀಯರೇ, ಅರುಣಾ ಅವರು ಮೊಟ್ಟ ಮೊದಲ ಬಾರಿಗೆ ಕನ್ನಡಕ್ಕೆ ಕಾಲಿಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ. ಅಣ್ಣಯ್ಯ ಸಿನಿಮಾದಲ್ಲಿ ನಾಗಮಣಿಯಾಗಿ ನಟಿಸಿದ್ರು ಅರುಣಾ ಇರಾನಿ. ಡಾಕ್ಟರ್ ರಾಜೇಂದ್ರ ಬಾಬು ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮಧುಬಾಲ ನಾಯಕಿಯಾಗಿದ್ರು. ಅಣ್ಣಯ್ಯನ ತಾಯಿಯಾಗಿ ಅಂದ್ರೆ ರವಿಚಂದ್ರನ್ ತಾಯಿ ಪಾತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾ ಮಾಡಿದ್ರು. ಇದೊಂದೇ ಸಿನಿಮಾ ಇವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಅಲ್ಲಿವರೆಗೂ ಕನ್ನಡದ ಮಟ್ಟಿಗೆ ಖಳನಾಯಕಿಯಾಗಿ ಇಷ್ಟು ಸದ್ದು ಮಾಡಿದ್ದು ಬೇರ್ಯಾರೂ ಇರಲಿಲ್ಲ. ಹೀಗೆ ಸಿನಿಮಾ ರಂಗದಲ್ಲಿ ದೊಡ್ಡ ದೊಡ್ಡ ಸಕ್ಸಸ್ ಕಂಡ ನಟಿಗೆ ವೈಯಕ್ತಿಕ ಜೀವನ ಕೈ ಹಿಡಿಯಲೇ ಇಲ್ಲ. ಯಾರಿಗೂ ಹೇಳದಂತೆ ಗುಟ್ಟಾಗಿ ಮದುವೆಯಾಗಿದ್ದು ಆ ಕಾಲದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಆತ್ಮೀಯರೇ, ಬಾಲಿವುಡ್ನಲ್ಲಿ ನಿರ್ದೇಶಕರಾಗಿ ಬರಹಗಾರನಾಗಿ ಗುರುತಿಸಿಕೊಂಡಿದ್ದ ಕುಕು ಕೊಹ್ಲಿ ಜೊತೆಗೆ ತಮ್ಮ ನಲವತ್ನಾಲ್ಕನೇ ವಯಸ್ಸಿನಲ್ಲಿ ನಟಿ arunaishani ಗೌಪ್ಯವಾಗಿ ಮದುವೆಯಾಗಿದ್ರು. ಇದನ್ನ ಬಹಳಷ್ಟು ಕಾಲ ಯಾರ ಮುಂದೆ ಕೂಡ ಹೇಳ್ಕೊಂಡಿರ್ಲಿಲ್ಲ.
ಅದಕ್ಕೆ ಕಾರಣ ಕೂಡ ಇತ್ತು. ಅದಕ್ಕೆ ಕಾರಣ ಕೂಡ ಇತ್ತು. ಯಾಕಂದ್ರೆ ಅದಾಗ್ಲೇ ಕುಕು ಕೊಹ್ಲಿಗೆ ಒಂದು ಮದುವೆಯಾಗಿತ್ತು. ಮುದ್ದಾದ ಹೆಂಡತಿ, ಮಕ್ಕಳು ಇದ್ರು. ತನ್ನಿಂದಾಗಿ ಈ ಕುಟುಂಬ ಒಡೆಯುತ್ತೆ ಅನ್ನೋ ಕಾರಣಕ್ಕೆ ಗೌಪ್ಯವಾಗಿ ಮದುವೆಯಾಗಿದ್ರು. ಜೊತೆಗೆ ಮಕ್ಕಳನ್ನು ಮಾಡ್ಕೊಂಡಿರ್ಲಿಲ್ಲ ನಟಿ ಅರುಣ. ಆತ್ಮೀಯರೇ, ನಟಿ ಅರುಣ ಹಾಗೂ ಕುಕ್ಕು ಅವರ ಸಂಬಂಧ ನಿಷ್ಕಲ್ಮಶವಾದದ್ದು. ಅರುಣಾಗೆ ಒಂದ್ ಸಂಸಾರ ಹಾಳು ಮಾಡಬೇಕು ಅನ್ನೋದು ಇರ್ಲಿಲ್ಲ. ಇವರಿಬ್ಬರ ಮಧ್ಯೆ ಇದ್ದದ್ದು ಪವಿತ್ರವಾದ ಪ್ರೇಮ. ನಾನ್ ಮದ್ವೆಯಾದ ಬಗ್ಗೆ ಹೇಳಿದ್ರೆ ಎಲ್ಲಿ ಆ ಹೆಣ್ಮಗಳ ಸಂಸಾರ ಹಾಳಾಗುತ್ತೋ ಅಂತ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಗುಟ್ಟಾಗಿ ಮದುವೆಯಾಗಿದ್ದ ಈ ಜೋಡಿ ದೊಡ್ಡ ಹೋರಾಟವನ್ನೇ ಮಾಡಿತ್ತು. ಅಂದು ಕುಕು ಮೊದಲ ಪತ್ನಿಯ ಸಂಸಾರ ಎಲ್ ಹಾಳಾಗುತ್ತೆ ಅಂತ ಮಕ್ಕಳನ್ನ ಮಾಡಿಕೊಳ್ಳದ ನಟಿ ಅರುಣಾ ಇಂದು ಒಬ್ಬಂಟಿ, ತನ್ನೋರು ಅನ್ನೋರಿಲ್ಲ, ಕೊನೆಗಾಲದಲ್ಲಿ ಜೊತೆಗಿರೋ ಜೀವ ಇಲ್ಲ, ಪರಪುರುಷನನ್ನ ಮದುವೆಯಾಗಿದ್ರು ಅನ್ನೋದು ಬಿಟ್ರೆ ನಟಿ ಅರುಣಾ ನಿಜಕ್ಕೂ ತುಂಬಾನೇ ಗ್ರೇಟ್. ತನ್ ಬದುಕು ಹಾಳಾದ್ರೂ ಪರವಾಗಿಲ್ಲ, ಸವತಿಯ ಜೀವನ ಹಾಳಾಗಬಾರ್ದು, ಆ ಮಕ್ಕಳು ಒಬ್ಬಂಟಿಯಾಗಬಾರ್ದು ಅಂತ ಯೋಚಿಸಿದವರು ಇವರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.